ದೇಗುಲದ ಗೇಟ್ ಬಿದ್ದು 5 ವರ್ಷದ ಪುಟ್ಟ ಮಗು ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ ಮಂಡ್ಯದಲ್ಲಿ. ದೇಗುಲದ ಗೇಟ್ ಬಿದ್ದು 5 ವರ್ಷದ ಮಗು ದುರ್ಮರಣ ಹೊಂದಿರುವಂಥದ್ದು ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜನಕೆರೆಯಲ್ಲಿ ಆಗಿರುವಂಥ ಘಟನೆ ಇದು. ಕುಟುಂಬದೊಂದಿಗೆ ಚನ್ನಕೇಶವ ದೇಗುಲಕ್ಕೆ ಹೋಗಿದ್ರು, ಕುಟುಂಬ ಸಮೇತ ಮಗು ಕೂಡ ಇದ್ರು. ಈ ವೇಳೆ ಆ ದೇಗುಲದ ಗೇಟ್ ಇದೆಯಲ್ಲ, ಆ ಮಗುವಿನ ಮೇಲೆ ಬಿದ್ದು ತೀವ್ರವಾಗಿ ಗಾಯ ಆಗತ್ತೆ. ತಕ್ಷಣ ಆ ಮಗುವಿಗೆ ಅಲ್ಲಿರುವಂಥ ಸ್ಥಳೀಯ ಹಾಸ್ಪಿಟಲ್ಗೆ ಕೂಡ ರವಾನೆ ಮಾಡಲಾಗತ್ತೆ. ಈಗ ಚಿಕಿತ್ಸೆ ಫಲಕಾರಿಯಾಗದೆ ಆ ಮಗು ಸಾವನ್ನಪ್ಪಿರುವಂಥ ಮಾಹಿತಿ ಸಿಗ್ತಾ ಇದೆ. ಈ ಹಿಂದೆ ಯಾವುದೋ ಬೆಂಗಳೂರಿನಲ್ಲೇ ಕ್ರೀಡಾಂಗಣದಲ್ಲಿ ಮಕ್ಕಳು ಆಟ ಆಡುವಂಥ ಕ್ರೀಡಾಂಗಣದಲ್ಲಿ ಗೇಟ್ ಬಿದ್ದು ಮಗು ಕೂಡ ಸಾವನ್ನಪ್ಪಿತ್ತು. ಅಲ್ಲಿ ಸ್ಪಷ್ಟವಾಗಿ ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದು ಗೊತ್ತಾಗ್ತಾ ಇತ್ತು. ಬಟ್ ಈಗ ಮತ್ತೆ ಅದೇ ರೀತಿಯ ಘಟನೆ ಮತ್ತೆ ರಿಪೀಟ್ ಆಗಿದೆ. ಪೊಲೀಸರ ಠಾಣೆ ಅಂದರೆ ಈಗ ಈ ಅರಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಮುಜರಾಯಿ ಇಲಾಖೆಗೆ ಸೇರಿರುವಂಥ ದೇವಸ್ಥಾನ ಇದು. ಈಗ ಆ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೊ ಗೇಟ್ ಮುರಿದು ಬಹಳ ದಿನಗಳಾದರೂ ಕೂಡ ಯಾಕೆ ದುರಸ್ತಿ ಮಾಡಿಲ್ಲ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮುಜರಾಯಿ ಇಲಾಖೆಯ ನಿರ್ಲಕ್ಷ್ಯದಿಂದ ಈಗ ಮಗು ಸಾವಾಗಿದೆ ಅನ್ನುವಂಥ ಈ ರೀತಿಯ ಆಕ್ರೋಶ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಆಡಳಿತ ಮಂಡಳಿ ಅವರ ನಿರ್ಲಕ್ಷ್ಯ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮುರಿದ್ರೂ ಕೂಡ ಅದನ್ನ ಎಲ್ಲೋ ಒಂದ್ ಕಡೆ ಸೇಫ್ ಆಗಿ ಇಡೋದಕ್ಕೆ ಯಾಕೆ ಮುಂದಾಗ್ಲಿಲ್ಲ ಅಂತೇಳಿ, ಇದಕ್ಕೆ ಹೊಣೆ ಯಾರು ಈಗ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, 5 ವರ್ಷದ ಮಗು ಈ ರೀತಿಯಾಗಿ ದೇವಸ್ಥಾನ ಗೇಟ್ ಅದು, ದೇವಸ್ಥಾನಕ್ಕೆ ಹೋಗಿದ್ರು ಕುಟುಂಬ ಸಮೇತರಾಗಿ. 5 ವರ್ಷದ ಪುಟ್ಟ ಮಗು ಈ ರೀತಿಯಾಗಿ ದುರ್ಮರಣಕ್ಕೆ ಈಡಾಗಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈ ರೀತಿಯಾಗಿ ನಿರ್ಲಕ್ಷ್ಯದಿಂದಾಗಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಇದು ಫಸ್ಟ್ ಟೈಮ್ ಏನಲ್ಲ, ಈ ಹಿಂದೆಯೂ ಕೂಡ ಇಂಥ ಘಟನೆ ಆಗಿತ್ತು. ಯಾಕೆ ಈ ನಿರ್ಲಕ್ಷ್ಯ ಅಂತೇಳಿ, ಯಾರ ಹೊಣೆ ಇದಕ್ಕೆ?
ಎಸ್ ಎಂ ಕುಮಾರ್, ಏನು ಶಿಥಿಲವಾಗಿದ್ದ ದೇಗುಲದ ಗೇಟ್ ಒಂದು ಬಾಲಕನ ಮೇಲೆ ಬಿದ್ದು ಈಗ ಬಾಲಕ ದುರ್ಮರಣ ಅಪ್ಪಿರುವಂತಹ ಘಟನೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜನಕೆರೆ ಗ್ರಾಮದಲ್ಲಿ ನಡೆದಿರುವಂತದ್ದು. ಏನು ನಿನ್ನೆ ದಿನ ಕಾರ್ತಿಕ ಸೋಮವಾರದ ಅಂಗವಾಗಿ ಆ ಒಂದು ದೇಗುಲದಲ್ಲಿ ಒಂದು ದೀಪವನ್ನು ಹಚ್ಚುವಂತ ಕೆಲಸ ನಡೀತು, ಜೊತೆಗೆ ವಿಶೇಷ ಪೂಜೆ ಕೂಡ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಕಾರ್ತಿಕ ಮಾಸದ ಸೋಮವಾರದ ಪೂಜೆ ಹಿನ್ನೆಲೆಯಲ್ಲಿ ಆ ಒಂದು ಕುಟುಂಬ ಆ ದೇಗುಲಕ್ಕೆ ಹೋಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿನ ಗೇಟ್ ಏನು ಶಿಥಿಲ ಆಗಿತ್ತು, ಆ ಗೇಟ್ ಈಗ ಕುಸಿದು ಬಿದ್ದು ಮಗುವಿನ ಮೇಲೆ ಕುಸಿದು ಬಿದ್ದ ಕಾರಣ ಜಿಷ್ಣು ಎಂಬ 5 ವರ್ಷದ ಬಾಲಕ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಈಗ ಆ ಒಂದು ಬಾಲಕನ ಮೃತದೇಹವನ್ನ ಈಗ ಏನು ಗ್ರಾಮಸ್ಥರೊಂದಿಗೆ ಈಗ ಅದನ್ನ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಿ ಹೋಗಿರುವಂತದ್ದು. ಏನು ಈ ಗ್ರಾಮದ ಚನ್ನಕೇಶವ ದೇಗುಲದಲ್ಲಿ ಈ ಒಂದು ಘಟನೆ ನಡೆದು ಅಲ್ಲಿನ ಎಲ್ಲರಿಗೂ ಕೂಡ ಒಂದು ರೀತಿ ಆತಂಕ ಮನೆ ಮಾಡಿದೆ. ಯಾಕೆಂದ್ರೆ ಏನು ಚಿಕ್ಕ ಪುಟ್ಟ ಕಂದಮ್ಮನ ಮೇಲೆ ಈ ರೀತಿಯಾಗಿ ಒಂದು ದುರಂತ ನಡೆದಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಅಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ದೇಗುಲದ ಗೇಟ್ ಶಿಥಿಲ ಆಗಿರೋ ಬಗ್ಗೆ ಸಾಕಷ್ಟು ಬಾರಿ ಅಲ್ಲಿನ ಭಕ್ತರು ಸೇರಿದಂತೆ ಸಾರ್ವಜನಿಕರು ಕೂಡ ದೇವಾಲಯದವರಿಗೆ ಹೇಳಿದ್ರು. ಆದ್ರೆ ಇದು ಮುಜರಾಯಿ ಇಲಾಖೆ ವಿರುದ್ಧ ಮುಜರಾಯಿ ಇಲಾಖೆಗೆ ಸೇರುವಂತ ದೇಗುಲ ಆದ್ರಿಂದ ಇದನ್ನ ಅಧಿಕಾರಿಗಳು ಸರಿಪಡಿಸುವಲ್ಲಿ ನಿರ್ಲಕ್ಷ್ಯವನ್ನು ತೋರಿದ್ರು. ಆದ್ರೆ ನಿನ್ನೆ ರಾತ್ರಿ ಈ ಒಂದು ದುರ್ಘಟನೆ ನಡೆದ ಬಳಿಕ ಈಗ ಗ್ರಾಮಸ್ಥರು ಸೇರಿದಂತೆ ಮೃತ ಪೋಷಕರು ಕೂಡ ಏನಿದೆ, ಮೃತ ಬಾಲಕನ ಪೋಷಕರು ಕೂಡ ಈಗ ಆ ಒಂದು ಮುಜರಾಯಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಘಟನೆಗೆ ಗೇಟ್ ಅನ್ನು ದುರಸ್ತಿ ಮಾಡದೆ ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿದ ಕಾರಣಕ್ಕಾಗಿಯೇ ಮಗು ಸಾವು ಸಂಭವಿಸಿದೆ ಅಂತ ಹೇಳಿ ಈಗ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಮಗುವಿಗೆ ಸಾವಿಗೆ ಒಂದು ಸೂಕ್ತ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಈಗ ಒತ್ತಾಯವನ್ನ ಮಾಡ್ತಿರುವಂತದ್ದು Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.